ಓಂ ಶಾಂತಿ.
Tan grande que es la Madre Tierra que si le, le da la gana me tira las rocas y, y me piedras.
ಆಗಸ್ಟ್ ತಿಂಗಳ ಪತ್ರ ಪುಷ್ಪದಿಂದ ದಾದಿ ಪ್ರಕಾಶ್ ಮಣಿಜಿಯವರ ಅಮೂಲ್ಯ ಮಹಾವಾಕ್ಯಗಳು. ದಾದಿ Prakash ಮಣಿಜಿಯವರು ತಿಳಿಸ್ತಾ ಇದ್ದಾರೆ, ನಮ್ಮ ಶೂನ್ಯ ಸ್ಥಿತಿ ನಮ್ಮನ್ನು Hero ಮಾಡುತ್ತದೆ.
Tan grande que es la Madre Tierra que si le, le da la gana me tira las rocas y, y me piedras. Tan grande que es la Madre Tierra que si le, le da la gana me tira las rocas y, y me piedras.
ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ನುಡಿಸಿರುವಂಥದ್ದು. Prakash ಮಣಿಜಿಯವರು ತಿಳಿಸ್ತಾ ಇದ್ದಾರೆ, ನಾವು ಮಕ್ಕಳು ಪದ್ಮಾಪದಂ ಅದೃಷ್ಟವಂತ ಆತ್ಮಗಳು ಆಗಿದ್ದೀವಿ.
Tan grande que es la Madre Tierra que si le, le da la gana me tira las rocas y, y me piedras.
ನಮ್ಮ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲೂ ಸಹ ಪದ್ಮದಸ್ಟ್ ಜಮಾ ಆಗ್ತಾ ಹೋಗುತ್ತೆ.
Tan grande que es la Madre Tierra que si le, le da la gana me tira las rocas y, y me piedras.
ಸ್ವಯಂ ಭಗವಂತ ನಮ್ಮ ಅದೃಷ್ಟವನ್ನ ಬೆಳಗಿಸ್ತಾ ಇದ್ದಾರೆ. ಆದ್ದರಿಂದ ನಾವು ಎಷ್ಟು ಅದೃಷ್ಟವಂತ ಆತ್ಮಗಳು ಆಗಿದ್ದೀವಿ ಅಂತ ನಾವು ಯೋಚಿಸಬೇಕಾಗಿದೆ. ನಮ್ಮ ಅದೃಷ್ಟವನ್ನ ನಾವು ಮೆಚ್ಚಿಕೊಳ್ಬೇಕಾಗಿದೆ. ನಮ್ಮ ಅದೃಷ್ಟವನ್ನ ನೋಡಿ ನಾವೇ ಸಂತೋಷವಾಗಿದ್ರೆ ನಾವು ಎಂದಿಗೂ ಸಹ ದುಃಖಿತರು ಆಗೋದಿಲ್ಲ. ನಮ್ಮನ್ನು ಏಕೆ ಅದೃಷ್ಟವಂತ ಅಂತ ಕರೀತಾರೆ ಅನ್ನೋದನ್ನು ನಾವಿವಾಗ ಯೋಚನೆ ಮಾಡಬೇಕಾಗಿದೆ. ಏಕೆಂದರೆ ನಾವೆಲ್ಲರೂ ಸಹ Hero ಹೀರೋಯಿನ್ ಆತ್ಮಗಳು ಆಗಿದ್ದೀವಿ. ನಾಟಕದಲ್ಲಿ ಇರುವಂತಹ ನಿರ್ದೇಶಕರು ನಾಟಕದಲ್ಲಿನ ನಾಯಕ ಮತ್ತು ನಾಯಕಿ ನಟ ಮಾಡ್ ಪಾತ್ರವನ್ನು ಮಾಡುವಂಥವ್ರಿಗೆ ವಿಶೇಷವಾದ ಗಮನವನ್ನು ನೀಡ್ತಾರೆ ಮತ್ತು ಅವ್ರಿಗೆ ತುಂಬಾ ವ್ಯಾಲ್ಯೂ ಕೊಡ್ತಾರೆ. ಏಕೆಂದರೆ ಇಡೀ ಚಿತ್ರದಲ್ಲಿ ಆಕರ್ಷಣೆ ಆಗೋದೇ ನಾಯಕ ಮತ್ತು ನಾಯಕಿ ಪಾತ್ರ. ಹಾಗಾಗಿ ಅವರಿಗೆ ಎಲ್ಲವನ್ನ ನಡೆಸುವಂಥ ಶಕ್ತಿ ಯುಕ್ತಿ ಅವ್ರಿಗೆ ಗೊತ್ತಿರುತ್ತದೆ ಮತ್ತು ಅವರು ಎಲ್ಲವನ್ನ ಹೇಗೆ ನಟಿಸಬೇಕು ಅನ್ನೋದನ್ನು ಸಹ ಅವರು ತಿಳ್ಕೊಂಡಿರ್ತಾರೆ. ಅವರು ರಾಜ ರಾಜನ ಪಾತ್ರವನ್ನು ಸಹ ನಿಖರವಾಗಿ ನೆ ಪಾತ್ರವನ್ನು ಮಾಡ್ತಾರೆ. ಅದೇ ರೀತಿ ದಾಸ ದಾಸಿಯರ ಪಾತ್ರವನ್ನು ಸಹ ನಿಖರವಾಗಿ ಮಾಡುವಂಥ ಜ್ಞಾನ ಯುಕ್ತಿಯನ್ನು ಅವರು ಚೆನ್ನಾಗಿ ತಿಳ್ಕೊಂಡಿರ್ತಾರೆ. ಅವರು ಸದಾ ಆ್ಯಕ್ಟಿವ್ ಆಗಿರ್ತಾರೆ ಮತ್ತು ಅದನ್ನು ಹೇಗೆ ನಿಭಾಯಿಸಬೇಕು ಅನ್ನೋದು ಸಹ ಅವ್ರಿಗೆ ಗೊತ್ತಿರುತ್ತೆ, ಬ್ಯಾಲೆನ್ಸ್ ಮಾಡೋದು ಗೊತ್ತಿರುತ್ತೆ ಅಂತ ದಾದಿಯವರು ತಿಳಿಸ್ತಾ ಇದ್ದಾರೆ. Hero ನಟ ಅಂದ್ರೇ ಅನುಭವಿ ಆಗಿರ್ತಾರೆ ಮತ್ತು ಅವರು ಎಲ್ಲದರ ಬಗ್ಗೆ ಜ್ಞಾನವನ್ನು ತಿಳ್ಕೊಂಡಿರ್ತಾರೆ. ಆದ್ದರಿಂದ ನಮ್ಮಲ್ಲೆಲ್ಲ ನಾವೆಲ್ಲರೂ ಸಹ ಇಡೀ ಚಕ್ರದಲ್ಲಿ ನಾಯಕ ಮತ್ತು ನಾಯಕರಿಯ ನಾಯಕಿಯರು ಆಗಿದ್ದೀವಿ. ಸಂಗಮ ಯುಗದಲ್ಲಿ ಬಾಬಾ ಬಂದ್ಬಿಟ್ಟು ನಮ್ಮನ್ನ ಎಷ್ಟು ಶ್ರೇಷ್ಠ ಮತ್ತು ಭಾಗ್ಯಶಾಲಿಯನ್ನಾಗಿ ಮಾಡ್ತಾರೆ ಅಂತಂದರೆ ಇಡೀ ಚಕ್ರದಲ್ಲಿ ಶ್ರೇಷ್ಠರಾಗಿ ನಾವು ಸದಾ ಉಳಿದಿರ್ತೀವಿ ಮತ್ತು ನಾವು ಅವರ ಜೊತೆಗೆ ಸರ್ವ ಸಂಬಂಧವನ್ನು ಒಬ್ಬ ತಂದೆಯ ಜೊತೆಗೆ ನಾವು ಬೆಳೆಸ್ಕೊಂಡಿರ್ತೀವಿ. ತಂದೆಯೂ ಸಹ ತಂದೆ ಎಲ್ಲ ಜ್ಞಾನವನ್ನು ನಮ್ಮಲ್ಲಿ ನಮಗೆ ನೀಡಿ ಅದನ್ನು ನಾವು ಅಳವಡಿಸ್ಕೊಳೋಂಗೆ ಮಾಡ್ತಾರೆ. ನಾವು ತಂದೆಯಂತೆಯೇ ನಾವು ಆಗ್ತಾ ಹೋಗ್ತೀವಿ. ಇದು ನಮ್ಮೆಲ್ಲರ ಒಂದು ಪಾತ್ರ ಸಹ ಆಗಿದೆ. ತಂದೆ ಹೇಗಿದ್ದಾರೆ? ಅವರು ಶೂನ್ಯವಾಗಿದ್ದಾರೆ, ಅಂದರೆ zero ಆಗಿದ್ದಾರೆ. ಅದೇ ರೀತಿ ನಾವು ಸಹ ಶೂನ್ಯ ರೀತಿಯಲ್ಲಿ ಇರಬೇಕು, ಅಂದರೆ zero ಆಗಿರಬೇಕು. ಯಾವಾಗ ನಾವು ಶೂನ್ಯ ಸ್ಥಿತಿಯಲ್ಲಿ ಇರ್ತೀವೋ ಆ ಶೂನ್ಯ ಅಂದರೆ ಆ zero ಸ್ಥಿತಿನೇ ನಮ್ಮನ್ನು Hero ಪಾತ್ರವನ್ನಾಗಿ ಮಾಡತ್ತೆ, ಅಂದರೆ ವೀರರನ್ನಾಗಿ ಮಾಡತ್ತೆ. ನಾ ಇದೆಲ್ಲವೂ ಸಹ ಹೇಗಾಗ್ತೀವಿ ಅಂದರೆ ತಂದೆ ಕೊಡುವಂತಹ ಜ್ಞಾನದಿಂದ ಆಗ್ತೀವಿ. ತಂದೆಯಂತೆಯೇ ನಿರಾಕಾರರು ಆಗಕ್ಕೆ ಸಾಧ್ಯ ಆಗತ್ತೆ. ನಂತರ ನಾವು ನಿರಾಕಾರ ತಂದೆಯನ್ನ ಪ್ರತ್ಯಕ್ಷ ಮಾಡ್ಬೋದು. ಯಾವಾಗ ತಂದೆ ರೀತಿಯಲ್ಲಿ ನಾವು ಆಗ್ತೀವೋ ಆವಾಗ ನಾವು ತಂದೆಯನ್ನ ಪ್ರತ್ಯಕ್ಷ ಮಾಡ್ಬೋದು. ಸೇವೆ ಮಾಡುವ ಮೂಲಕ ತಂದೆಯನ್ನ ನಾವು ಪ್ರತ್ಯಕ್ಷ ಮಾಡುವಂಥ ಪಾತ್ರವನ್ನು ಸಹ ನಾವು ಮಾಡ್ತಾ ಹೋಗ್ತೀವಿ. ಹೊಸ ಸ್ವರ್ಗದ ರಾಜ್ಯವನ್ನ ಸ್ಥಾಪಿಸಲು ಮತ್ತು ಸೂರ್ಯವಂಶದ ರಾಜ್ಯವಂಶದ ಬಹುಮಾನವನ್ನ ಪಡೆಯುವಂತಹ ಪಾತ್ರವನ್ನು ನಾವು ಅಭಿನಯ ಮಾಡ್ತಾ ಹೋಗ್ತೀವಿ. ಮತ್ತು ಸೂರ್ಯವಂಶ ರಾಜ್ಯದಲ್ಲಿ ಬರುವಂತಹ ಮಹಾರಾಜ, ಮಹಾರಾಣಿ ಮತ್ತು ರಾಜ ಮನೆತನದ ವಿಜಯಶಾಲಿಯ ಮಾಲೆಯಲ್ಲಿ ಬರುವಂತಹ ಪಾತ್ರವನ್ನ ನಮಗೆ ಸಿಕ್ಕಿದೆ. ನಂತರ ನಾವು ದ್ವಾಪರ ಯುಗದಲ್ಲಿ ನಮಗೆ ಸ್ವತಃ ಪೂಜೆಗೆ ಅರ್ಹರಾಗುವ ಮತ್ತು ಪೂಜಿಸುವ ಪಾತ್ರವೂ ಸಹ ನಮಗೆ ಸಿಕ್ಕಿದೆ. ನಂತರ ಕೊನೆಯಲ್ಲಿ ಎಲ್ಲ ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಮತ್ತು ಜ್ಞಾನವನ್ನು ಚೆನ್ನಾಗಿ ತಿಳ್ಕೊಂಡು ಮಾಸ್ಟರ್ ಜ್ಞಾನ ಪೂರ್ಣರು ಆಗ್ತೀವಿ. ಈ ರೀತಿಯಾದ ಪಾತ್ರವನ್ನು ಸಹ ನಾವೇ ಮಾಡ್ತೀವಿ. ಹೀಗೆ ನಾವು ಎಲ್ಲ ಯುಗದಲ್ಲಿ ಬರುವಂತಹ ಆತ್ಮಗಳು ಆಗಿರೋ ಕಾರಣ ನಾವು ನಾಯಕ ಮತ್ತು ನಾಯಕಿಯರು ಆಗಿರ್ತೀವಿ. ಈ ನಾಟಕದಲ್ಲಿ ನಾವು ಆರಂಭದಿಂದ ಕೊನೆಯವರೆಗೂ ನಾಯಕರೇ ಆಗಿರ್ತೀವಿ. ಸಂಗಮ ಯುಗದಲ್ಲಿ ಬಾಬಾ ನಮಗೆ ಬೆಳಕ್ ಬೆಳಕಿನ ಕಿರೀಟ ಮತ್ತು ಶಕ್ತಿಯ ಕಿರೀಟ ಎರಡವನ್ನ ಕೊಟ್ಟಿರ್ತಾರೆ. ಲೈಟ್ ಮತ್ತು ಮೈಟ್ ಎರಡು ಕಿರೀಟವನ್ನ ಕೊಟ್ಟಿರ್ತಾರೆ. ಇದರಿಂದ ನಾವು ಅರ್ಧ ಕಲ್ಪ ನಾವು ಡಬಲ್ ಕಿರೀಟಧಾರಿಗಳು ಆತ್ಮಗಳು ಆಗಿರ್ತೀವಿ. ಈ ಸಮಯದಲ್ಲಿ ಬಾಬಾ ಗರೀಬ್ ನಿವಾಸ್ ಆಗಿದ್ದಾರೆ, ಅವರ ಮಕ್ಕಳು ನಾವಾಗಿದ್ದೀವಿ. ಆದರೆ ನಾವು ಡಬಲ್ ಕಿರೀಟಧಾರಿ ಆತ್ಮಗಳು ಆಗಿರುತ್ತೇವೆ. ಪ್ರಪಂಚದ ಜನರು ಸದಾ ಚಿಂತೆಯಲ್ಲಿ ಬದು ಬದುಕ್ತಾ ಇರ್ತಾರೆ. ಆದರೆ ನಾವು ಜ್ಞಾನರತ್ನಗಳಿಂದ ತುಂಬಿರುವ ತುಂಬಿರುವ ಕಾರಣ ಸಂತೋಷದ ಹಾಡನ್ನ ಸದಾ ಹಾಡ್ತಾ ಇರ್ತೀವಿ. ಹಾಗಾದರೆ ಈಗ ನಮ್ಮೆಲ್ಲರನ್ನ ನಾವು ಇವಾಗ ಪರಿಗಣಿಸಬೇಕಾಗಿದೆ, ನಾವು ಎಷ್ಟು ನಾಯಕ ಆತ್ಮಗಳು ಆಗಿದ್ದೀವಿ ಅಂತ. ಹಾಗಾಗಿ ವಜ್ರಗಳು ಸಹ ತುಂಬ ದುಬಾರಿಯಾಗಿದೆ. ನಾವು ಈಗ ನಾವು Hero ಪಾತ್ರಧಾರಿಗಳು ಆಗಬೇಕು ಅಂತ ಬಯಸಿದ್ರೆ ನಮ್ಮ ಹಂತ ಹೇಗಿರಬೇಕು ಅಂತಂದರೆ ಶೂನ್ಯದ ಸ್ಥಿತಿಯಲ್ಲಿ ಇರಬೇಕು. ಆದ್ದರಿಂದ ನಾವು ಮೊದಲನೆಯದಾಗಿದೆ ನಿಜವಾದ ನಾಯಕ ಅಂತಂದರೆ ವಜ್ರ ಆಗುವಂಥದ್ದು, ಎರಡನೇದಾಗಿದೆ ಮತ್ತು ನಾಯಕ ನಟಕರು ನಟರು ಆಗೋದು. ಯಾವುದೇ ಕ್ಷಣದಲ್ಲಿ ಪಾತ್ರವನ್ನು ನಿಖರವಾಗಿ ಮಾಡ್ತೀವಿ. ಆಕರ್ಷಣೆಯನ್ನು ಸಹ ನಿರ್ವಹಣೆ ಮಾಡುವಂಥದ್ದು ನಮಗೆ ಗೊತ್ತಿರುತ್ತದೆ. ನಾವು ಆ ಪಾತ್ರವನ್ನು ಅಭಿನಯ ಮಾಡ್ತಾ ಮತ್ತು ಆ ಪಾತ್ರವನ್ನು ಸಾಕ್ಷಿಯಾಗಿ ನಾವು ನೋಡುವಂಥ ಸ್ಥಿತಿಯನ್ನು ಸಹ ನಮಗೆ ಗೊತ್ತಿರುತ್ತೆ. ಈ ರೀತಿಯಲ್ಲಿ ಬ್ಯಾಲೆನ್ಸ್ನ ಮಾಡುವಂಥ ಶಕ್ತಿಯನ್ನು ನಾವು ತಿಳ್ಕೊಂಡಿರ್ತೀವಿ. ಪಾತ್ರವನ್ನು ಮಾಡ್ತಾ ನಾವು ಸಾಕ್ಷಿಯಾಗಿ ಎಲ್ಲವನ್ನ ನೋಡ್ತಾ ಹೋಗಬೇಕು, ಆ ರೀತಿಯಲ್ಲಿ ಇರಿ ಅಂತ ದಾದಿಯವರು ನಮಗೆ ತಿಳಿಸ್ತಾರೆ. ಆಗ ಮಾತ್ರ ಬ್ಯಾಲೆನ್ಸ್ನ ಮಾಡೋಕ್ಕೆ ಸಾಧ್ಯ ಆಗತ್ತೆ.
ಜ್ಞಾನವನ್ನು ತಿಳ್ಕೊಂಡಿರ್ಬೇಕು, ಹಾಗೆ ಪಾತ್ರವನ್ನು ಮಾಡಬೇಕು. ಮತ್ತು ಎಲ್ಲ ನಮ್ಮ ಪಾತ್ರವನ್ನು ನಾವೇ ಸಾಕ್ಷಿಯಾಗಿ ನೋಡುವಂಥ ಸ್ಥಿತಿಯನ್ನು ನಾವು ಹೊಂದಿರಬೇಕು. ಆಗ ಮಾತ್ರ ನಾವು ಎಲ್ಲವನ್ನ ಕಾಪಾಡ್ಕೊಳಕ್ಕೆ ಸಾಧ್ಯ ಆಗತ್ತೆ. ಇಲ್ಲ ಅಂತಂದರೆ ನಮಗೆ ನಾವೇ ಹಲ್ಚಲಲ್ಲಿ ಬಂದ್ಬಿಡ್ತೀವಿ. ಎಲ್ಲ ಜ್ಞಾನವನ್ನು ಚೆನ್ನಾಗಿ ನಾವು ಅರ್ಥಕೊಂಡು ಜ್ಞಾನಿ ಆತ್ಮಗಳು ಆಗಬೇಕು. ನಮಗೆ ಯಾವುದೇ ರೀತಿಯಾದ ಸಂದೇಹ ಅನ್ನೋದು ಬರಬಾರ್ದು. ಜ್ಞಾನಸಾಗರ ತಂದೆ ಬಂದ್ಬಿಟ್ಟು ನಮಗೆ ಪ್ರತಿದಿನ ಹೊಸ ಹೊಸ ಜ್ಞಾನವನ್ನು ನಮಗೆ ತಿಳಿಸ್ತಾರೆ. ನಮ್ಮನ್ನು ಅವರು ಬಾಬಾ ಸಂಪತ್ತಿವಾನ್ ಆತ್ಮಗಳನ್ನಾಗಿ ಮಾಡ್ತಾರೆ. ನಾವೆಲ್ಲರೂ ಈಗ ಜ್ಞಾನವಂತರು ಆಗಿದ್ದೀವಿ. ಹೇಗೆ ಆಗಿದ್ವಿ ಜ್ಞಾನವಂತರು? ಈ ಜ್ಞಾನದ ಮೂಲಕ ನಾವೆಲ್ಲರೂ ಸಹ ಜ್ಞಾನವನ್ನು ಪ್ರೀತಿಸಬೇಕು ಮತ್ತು ಆ ವಿದ್ಯೆಯ ಕಡೆನೂ ಸಹ ಪ್ರೀತಿ ಮಾಡಬೇಕು. ಯಾವಾಗ ನಾವು ಆ ವಿದ್ಯೆಯನ್ನು ಪ್ರೀತಿಸ್ತಾ ಹೋಗ್ತೀವೋ ಅದರ ಆಲೋಚನೆಗಳು ನಮ್ಮ ಸ್ಮೃತಿಯಲ್ಲಿ ಇರುತ್ತೆ. ಯಾವಾಗ ಜ್ಞಾನದ ಮಂಥನವನ್ನು ಮಾಡೋಕ್ಕೆ ಶುರು ಮಾಡ್ತೀವೋ ಆವಾಗ ಅಮಲು ಏರುತ್ತದೆ. ಅಂದರೆ ನಮ್ಗೆ ಅಷ್ಟು ನಶೆ ಬರ ಯಾವ್ದ ಯಾರಾದರೂ ನಮ್ಮ ಬಳಿ ನಮ್ಮ ಬಳಿ ಬಂದರೆ ನಾವು ಅವರಿಗೆ ಜ್ಞಾನದ ಆಭರಣಗಳ ಮತ್ತು ಆಭರಣಗಳನ್ನು ಧರಿಸುವಂತೆ ನಾವು ಮಾಡ್ಬೋದು. ನಿಜವಾದ ವಜ್ರದ ನಿಜವಾದ ವಜ್ರಗಳ ಆಭರಣವನ್ನು ಹೊಂದಿರುವವನು ನಕಲಿ ಆಗಿರುವಂತಹ ವಜ್ರದ ಕಡೆ ಅವನು ನೋಡೋಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ನಕಲಿ ಆಭರಣವನ್ನು ಮತ್ತು ಪ್ರಪಂಚದ ವಸ್ತುಗಳನ್ನು ನೀವು ನೋಡೋಕ್ಕೆ ಹೋಗಬೇಡಿ. ಯಾರ ಮಾತನ್ನು ಕೇಳಿದ್ರೂ ಕೇಳಂಗೆ ಇರಿ. ಏಕೆಂದರೆ ನಾವು ನಿಜವಾದ ಆಭರಣವನ್ನು ಕಂಡುಕೊಂಡಿದ್ದೇವೆ. ಬಾಬಾ ನಮ್ಮನ್ನು ಆಭರಣಗಳಿಂದ ಅಲಂಕಾರ ಮಾಡಿದ್ದಾರೆ. ಅವರು ಜ್ಞಾನದ ಆಭರಣಗಳಿಂದ ನಮ್ಮನ್ನು ಚೆನ್ನಾಗಿ ಅಲಂಕೃತ ಮಾಡಿದ್ದಾರೆ. ಸರ್ವಶಕ್ತನಾದ ಬಾಬಾ ನಮಗೆ ಎಲ್ಲ ಶಕ್ತಿಗಳನ್ನು ನೀಡಿದ್ದಾರೆ. ಬಾಬಾ ನಮಗೆ ಎಲ್ಲ ಜ್ಞಾನವನ್ನು ನೀಡಿ ಮಹಾನ್ ಶಕ್ತಿ ಯನ್ನು ನೀಡಿ ಪ್ರೀತಿಯ ಶಕ್ತಿಯನ್ನು ಸಹ ನೀಡಿದ್ದಾರೆ. ಎಲ್ಲರೂ ಒಬ್ಬ ತಂದೆಯ ಮಕ್ಕಳಾಗಿದ್ದೀವಿ. ಯಾವಾಗ ನಾವು ಈ ರೀತಿಯಲ್ಲಿ ತಿಳ್ಕೊತೀವೋ, ಎಲ್ಲರನ್ನ ಪ್ರೀತಿಸ್ತಾ ಹೋಗ್ತೀವೋ, ಆವಾಗ ನಮ್ಮ ಶತ್ರುಗಳು ಸಹ ಸ್ನೇಹಿತರು ಆಗಿ ಬಿಡ್ತಾರೆ ಅಂತ ದಾದಿಯವರು ನಮಗೆ ತಿಳಿಸ್ತಾ ಇದ್ದಾರೆ. ಬ್ರಾಹ್ಮಣರು ಅಂದರೆ ಬೀಕೆಗಳು ವ್ಯಕ್ತಿಯನ್ನ ನಾನು ನನ್ನ ಶತ್ರು ಎಂದು ಎಂದಿಗೂ ಸಹ ಅವರು ಹೇಳಲು ಸಾಧ್ಯವಿಲ್ಲ. ಲೋಕದ ಭಾಷೆಯಲ್ಲಿ ಎಲ್ಲರೂ ಸಹ ವಿರೋಧ ಪಕ್ಷವನ್ನ ಎಂದು ಹೇಳ್ತಾರೆ. ಆದರೆ ನಮ್ಮ ಭಾಷೆಯಲ್ಲಿ ಪಕ್ಷಪಾತ ಅಥವಾ ದ್ವೇಷ ಅನ್ನೋದು ಇರೋದಿಲ್ಲ. ವಿನಾಶದ ಸಾಧನಗಳನ್ನು ಸೃಷ್ಟಿಸುವವರು ಜಗತ್ತನ್ನ ಜಗತ್ತು ಶತ್ರು ಎಂದೇ ಅವರು ಪರಿಗಣಿಸ್ತಾರೆ. ಆದರೆ ದಯಾಳು ಆದ ಬಾಬಾರವರು ನಾಟಕದಲ್ಲಿ ಏನೆಲ್ಲ ರಚನೆಯಾಗಿದೆಯೋ ಅದು ಪ್ರಯೋಜನಕಾರಿ ಎಂದು ತಂದೆ ಹೇಳ್ತಾರೆ. ಜನರು ಸ್ವಯಂ ಭಗವಂತನನ್ನು ದೂಷಿಸ್ತಾರೆ. ಬಾಬಾ ಅದನ್ನು ಹೇಗೆ ಅನ್ನೋದನ್ನು ಸಹ ವಿವರಿಸ್ ವಿವರಣೆ ನಮಗೆ ಮಾಡ್ತಾರೆ. ಮತ್ತು ನಂತರ ದೂಷಣೆ ಮಾಡ್ತಾರೆ, ಒಂದು ಕಡೆ ನಿಂದನೆ ಮಾಡ್ತಾರೆ. ನಂತರ ಬಾಬಾರವ್ರ ಹತ್ರ ಅಂದರೆ ನಂಗೆ ಅದು ಕೊಡು ಇದು ಕೊಡು ಅಂತ ಹೇಳ್ತಾರೆ ಕೂಡ. ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ ಅಂತ ತಂದೆ ಹೇಳ್ತಾರೆ. ಆದ್ದರಿಂದ ನಮ್ಮ ದೃಷ್ಟಿ ಹೇಗಿರಬೇಕು ಅಂದರೆ ಎಲ್ಲರ ಬಗ್ಗೆ ಪ್ರೀತಿಯನ್ನು ಕೊಡಬೇಕು ಮತ್ತು ಕರುಣೆಯನ್ನು ತೋರಿಸಬೇಕು. ಬಾಬಾ ನಮ್ಮನ್ನು ಮಕ್ಕಳಾಗಿ ತಮ್ಮ ಹೃದಯದಿಂದ ಸಂಪೂರ್ಣವಾಗಿ ಪ್ರೀತಿ ಮಾಡ್ತಾರೆ. ಅದಕ್ಕಾಗಿ ಬಾಬಾರವರ ಸೇವೆಯನ್ನು ನಮ್ಮ ಹೃದಯದಿಂದ ನಾವು ಮಾಡಬೇಕು. ಹಗಲು ಇರುಳು ನಾವು ದೇಹ, ಮನಸ್ಸು ಮತ್ತು ಸಂಪತ್ತನ್ನು ಏನೆಲ್ಲ ಕೊಟ್ಟಿದ್ದಾರಲ್ಲ, ತನು ಮನ ಧನದಿಂದ ನಾವು ಅದನ್ನು ಬಳಸಬೇಕಾಗಿದೆ, ಆ ಸೇವೆಗೆ ಅಳವಡಿಸ್ಕೋಬೇಕಾಗಿದೆ. ಅನೇಕ ಆತ್ಮಗಳು ಕಂಗಾಲಾಗಿರ್ತಾರೆ, ದಾರಿ ತಪ್ಪಿರ್ತಾರೆ. ಅವ್ರಿಗೆ ನಾವು ದಾರಿಯನ್ನು ತೋರಿಸ್ಕೊ ತೋರಿಸುವಂಥ ಆತ್ಮಗಳಾಗಬೇಕು, ಕರುಣೆಯನ್ನು ತೋರಿಸ್ಬೇಕು. ನಾವೆಲ್ಲರೂ ಒಟ್ಟಾಗಿ ಬಂದು ಉತ್ತಮ ಜಗತ್ತನ್ನು ನಿರ್ಮಾಣ ಮಾಡಬೇಕಾಗಿದೆ. ಸತ್ಯುಗವನ್ನು ಆದಷ್ಟು ಬೇಗ ತರ್ ತರಬೇಕು ಅಂತ ದಾದಿಯವರು ಹೇಳ್ತಿದ್ದಾರೆ. ಬಾಬಾರವರ ಸಂದೇಶವನ್ನು ಎಲ್ಲರಿಗೂ ನಾವು ನೀಡ್ತಾ ಹೋಗಬೇಕು. ಆದ್ದರಿಂದ ಇದರಿಂದ ಸ್ವಯಂ ಪ್ರಪಂಚ, ಇಡೀ ಪ್ರಪಂಚ ಸಂಪೂರ್ಣ ಬದಲೇ ಬದಲಾವಣೆ ಆಗುವಂಥ ಸೇವೆಯನ್ನು ನಾವು ಮಾಡ್ಬೋದು. ಇಲ್ಲಿ ದಾದಿಯವರು ತಿಳಿಸ್ತಾ ಇದ್ದಾರೆ, ಬಾಬಾ ನಮಗೆ ಮಕ್ಕಳಿಗೆ ಸರ್ವೀಸ್ನ ಒಂದು ಆಟಿಕೆಯನ್ನು ನಮಗೆ ನೀಡಿದ್ದಾರೆ. ನಾವು ಒಂದಲ್ಲ ಒಂದು ರೀತಿಯಲ್ಲಿ ಸೇವೆಯನ್ನು ಮಾಡಲಿಲ್ಲ ಅಂತಂದರೆ ನಮಗೆ ಸಮಾಧಾನ ಆಗೋದಿಲ್ಲ. ಆ ಸರ್ವೀಸ್ನ ನಾವು ಮಾಡಿಲ್ಲ ಅಂತ ಅಂದ್ಬಿಟ್ಟು ನಾವು ಬೇಜಾರು ಸಹ ಆಗಬಾರ್ದು. ನಾವು ಆ ಸರ್ವೀಸ್ನ ತುಂಬ ಪರಿಶ್ರಮದಿಂದ ಮಾಡ್ತಿರ್ತೀವಿ, ಆದರೆ ಆ ಸರ್ವೀಸಲ್ಲಿ ನಮಗೆ ರೆಸ್ಪಾನ್ಸ್ ಸಿಗಲಿಲ್ಲ ಅಂದ ತಕ್ಷಣವೇ ನಾವು ಯೋಚನೆ ಮಾಡಬಾರ್ದು, ಅಯ್ಯೋ ಯಾಕೆ ಹಿಂಗಾಯಿತು, ನನ್ನಿಂದ ಏನಾರ ತೊಂದರೆ ಆಗಿದೆಯಾ, ನನ್ನಲ್ಲಿ ಏನಾರ ಬಲಹೀನತೆ ಇದೆಯಾ ಅಂತ ಸಹ ಯೋಚನೆ ಮಾಡಬಾರ್ದು. ಯಾಕಂದರೆ ನಾವು ನಾವು ಬಿತ್ತಿರೋ ಬೀಜ ಯಾವತ್ತೂ ಸಹ ಅದು ವೇಸ್ಟ್ ಆಗೋಕ್ಕೆ ಸಾಧ್ಯ ಇಲ್ಲ. ಎಷ್ಟೊಂದು ಕಡೆ ನಾವು ಬೀಜ ಹಾಕ್ತಾ ಇದ್ವಿ, ಅದರಲ್ಲಿ ಏನೂ ಸಹ ರೆಸ್ಪಾಂಡ್ ಬರ್ತಾ ಇಲ್ಲ ಅಂತ ನಾವು ಬೇಜಾರು ಆಗಬಾರ್ದು. ಅನೇಕ ಸ್ಥಾನಗಳಿಗೆ ಹೋಗ್ತೀವಿ, ಸಂದೇಶವನ್ನು ನೀಡ್ತೀವಿ, ಅಲ್ಲಿ ರೆಸ್ಪಾನ್ಸ್ ಸಿಗೋದಿಲ್ಲ, ಆವಾಗ ನಮಗೆ ಬೇಜಾರಾಗತ್ತೆ, ತೊಂದರೆ ಆಗಿದೆ, ಆ ಥರ ಎಲ್ಲ ಯೋಚನೆ ಮಾಡ್ತೀವಿ. ಆ ರೀತಿಯಲ್ಲಿ ನೀವು ಯೋಚನೆ ಮಾಡಬೇಡಿ ಅಂತ ದಾದಿಯವರು ತಿಳಿಸ್ತಾ ಇದ್ದಾರೆ. ಒಂದು ಕಡೆ ನೀವು ಬೀಜ ಹಾಕಿದ್ದೀರಾ ಅಂತಂದರೆ ಅದರ ಪ್ರತಿಫಲ ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಸಿಕ್ಕೇ ಸಿಗತ್ತೆ. ಹಾಗಾಗಿ ಅದಕ್ಕೆ ಸರ್ವೀಸ್ನ ಮೇಲೆ ಯಾವತ್ತೂ ಸಹ ನೀವು ಬೇಜಾರು ಮಾಡ್ಕೋಬೇಡಿ. ಸರ್ವೀಸು ಮಾಡೋದು ಬ್ರಾಹ್ಮಣ ಪರಿವಾರದ ಒಂದು ಅಂಗ ಸಹ ಆಗಿದೆ. ಅದಕ್ಕೋಸ್ಕರ ನಾವು ಸೇವೆಯನ್ನು ಒಂದಲ್ಲ ಒಂದು ರೀತಿಯಲ್ಲಿ ನಾವು ಮಾಡಬೇಕು. ಮನಸ್ಸ, ವಾಚ, ಕರ್ಮಣ ಈ ಮೂರು ಸೇವೆಯಲ್ಲಿ ಒಂದಲ್ಲ ಒಂದು ಸೇವೆಯನ್ನು ನಾವು ಮಾಡಲೇಬೇಕು ಅಂತ ದಾದಿ ಅವರು ನಮಗೆ ತಿಳಿಸ್ತಾ ಇದ್ದಾರೆ. ಅಚ್ಚ, ಓಂ ಶಾಂತಿ.